ನಮಸ್ತೆ. ತಕ್ಷಣ ಡೋರ್ ಬೆಲ್ ರಿಂಗ್ ಆಯಿತು. ಎದ್ದು ಹೋಗಿ ನೋಡಿದ್ರೆ ಎಲ್ಲರೂ ಗಾಢ ನಿದ್ರೆಯಲ್ಲಿದ್ದರು. ಈ ಸಮಯದಲ್ಲಿ ಯಾರು ಅಂತ ಕಿಟಕಿಯಿಂದ ನೋಡಿದ್ಲು. ಬಾಗಿಲ ಬಳಿ ಯಶ್ ಇದ್ದಾನೆ. ತಕ್ಷಣ ಬಾಗಿಲು ತೆರೆದ್ಲು. ಎದುರಿಗೆ ಯಶ್. ಆ ಸಮಯದಲ್ಲಿ ಅವನನ್ನು ಅಲ್ಲಿ ನೋಡಿ ಆಶ್ಚರ್ಯಪಟ್ಲು. ಯಶ್ ಸತ್ಯಾಳನ್ನು ಊಹಿಸ್ತಾ ಸಣ್ಣದಾಗಿ ನಗ್ತಾ, ಇನ್ನೂ ನಿದ್ರೆ ಮಾಡಿಲ್ವಾ ಅಂತ ಕೇಳ್ದ. ಏನು ಹೇಳಬೇಕು ಅಂತ ಅರ್ಥ ಆಗದೆ ಇಲ್ಲ ಎಂಬಂತೆ ತಲೆ ಅಡ್ಡವಾಗಿ ಆಡಿಸಿದ್ಲು. ಕ್ಷಮಿಸಿ, ಡಿಸ್ಟರ್ಬ್ ಮಾಡಿದೆ. ಹೆಚ್ಚುವರಿ ಕೀ ನನ್ನ ಹ್ಯಾಂಡ್ ಬ್ಯಾಗ್ನಲ್ಲಿಯೇ ಉಳಿದು ಹೋಗಿದೆ. ನಾಳೆ ಮಧ್ಯಾಹ್ನ ಡ್ಯೂಟಿ ಇದೆ, ಅದಕ್ಕೆ ಮನೆಗೆ ವಾಪಸ್ ಬಂದೆ. ಆದರೆ ಲಾಕ್ ತೆರೆಯಲು ಕೀ ಸಿಗಲಿಲ್ಲ. ಬೆಳಗ್ಗೆ ಅವಸರದಲ್ಲಿ 2 ಕೀಗಳನ್ನ ನಿಮ್ಮಲ್ಲಿಯೇ ಇಟ್ಟೆ. ಮನುಗೆ ಕರೆ ಮಾಡಿ ಕೀ ತೆಗೆದುಕೊಂಡು ಹೋಗ್ತೀನಿ. ಫೋನ್ ಮಾಡಿದೆ, ಆದರೆ ಸೈಲೆಂಟ್ನಲ್ಲಿ ಇತ್ತೇನೋ, ಎತ್ತಲಿಲ್ಲ ಅಂದ. ಅಷ್ಟು ರಾತ್ರಿ ಅವಳನ್ನ ಡಿಸ್ಟರ್ಬ್ ಮಾಡಿದ್ದಕ್ಕೆ ಬೇಸರ ಮಾಡಿಕೊಂಡು ಸತ್ಯ ಬಾಗಿಲಿನಿಂದ ಆಚೆ ಸರಿದು ಒಳಗೆ ಬನ್ನಿ ಅಂತ ಕರೆದ್ಲು. ಪರವಾಗಿಲ್ಲ, ಇಷ್ಟು ರಾತ್ರಿ ಯಾಕೆ? ಪರವಾಗಿಲ್ಲ, ಮೊದಲು ಒಳಗೆ ಬನ್ನಿ. ಅವಳನ್ನು ದಾಟಿ ಒಳಗೆ ಬರ್ತಿದ್ದಂತೆ ಸತ್ಯ ಬಾಗಿಲು ಹಾಕಿದ್ಲು. ಹೌದು, ಕಾರೆಲ್ಲಿದೆ ಅಂತ ಕೇಳಿದ್ಲು ಅವನನ್ನು ನೋಡ್ತಾ. ನಿಮ್ಮ ಮನೆ ಮುಂದೆ ಪಾರ್ಕ್ ಮಾಡಿದ್ದೀನಿ. ಕಿಟಕಿಯಿಂದ ಹೊರಗೆ ನೋಡಿದ್ಲು. ಹೊರಗಿನ ಗೇಟನ್ನು ಕೂಡ ಹಾಕಿದ್ದಾನೆ. ಬೆಳಗ್ಗೆ ನಿಮಗೆ ತೋರಿಸಿದ ರೂಮ್ಗೆ ಹೋಗಿ ಫ್ರೆಶ್ ಆಗಿ ಮಲಗಿ. ಮನು ತುಂಬ ಸುಸ್ತಾಗಿದ್ದಾಳೆ ಬೆಳಗ್ಗೆಯಿಂದ ಮಕ್ಕಳ ಜೊತೆ. ಈ ಸಮಯದಲ್ಲಿ ಅವರನ್ನು ಯಾಕೆ ಡಿಸ್ಟರ್ಬ್ ಮಾಡೋದು? ಬೇಕಿದ್ದರೆ ಬೆಳಗ್ಗೆ ತೊಗೊಂಡು ಹೋಗಿ, ಕೀ ಸಮಸ್ಯೆ ಇಲ್ಲ ಅಂದ್ಕೊಂಡ್ಲು. ಇಲ್ಲ, ಈಗಲೇ ಬೇಕು ಅಂದರೆ ಎಬ್ಬಿಸ್ತೀನಿ ಅಂದ್ಲು ಅವನನ್ನು ನೋಡ್ತಾ. ಕೆಲವು ಕ್ಷಣಗಳು ಯೋಚಿಸಿ ಬೇಡ ಬಿಡಿ ಅಂತ ಒಳಗೆ ಹೋಗಲು ಹೋಗ್ತಿದ್ದಾಗ ಅವನನ್ನು ನೋಡಿ ಏನಾದರೂ ತಿಂದ್ರಾ ಅಂತ ಕೇಳಿದ್ಲು ಸತ್ಯ. ಹ್ಞೂ ಅಂತ ತಲೆ ಆಡಿಸ್ತಾ. ಕೆಲವು ಕ್ಷಣಗಳು ಅವನ ಕಣ್ಣುಗಳಲ್ಲಿ ನೋಡಿ ಫ್ರೆಶ್ ಆಗಿ ಬನ್ನಿ ಬಡಿಸ್ತೀನಿ ಅಂತ ಡೈನಿಂಗ್ ಟೇಬಲ್ ಬಳಿ ಹೋದ್ಲು. ಅಯ್ಯೋ ತಿಂದೆ, ಈಗ ಯಾವುದೇ ಶ್ರಮ ತಗೊಳ್ಬೇಡಿ, ನಿದ್ರೆ ಮಾಡ್ತೀನಿ ಸಾಕು. ಸುಸ್ತಾದ ಕಣ್ಣುಗಳು ಹೇಳ್ತಿವೆ ನಿಮಗೆ ತಿನ್ನೋ ತಾಳ್ಮೆ ಕೂಡ ಇಲ್ಲ ಅಂತ. ಪರವಾಗಿಲ್ಲ, ಒಂದೆರಡು ನಿಮಿಷ ಫ್ರೆಶ್ ಆಗಿ ಬನ್ನಿ, ತಿಂದು ಮಲಗ್ಬೋದು. ಖಾಲಿ ಹೊಟ್ಟೆಲಿ ನಿದ್ರೆ ಮಾಡಿದ್ರೆ ನಿದ್ರೆ ಕೂಡ ಸರಿಯಾಗಿ ಬರೋದಿಲ್ಲ ಅಂತ ಹೇಳ್ತಾ ಅವಳೆಲ್ಲವನ್ನ ಬಿಸಿ ಮಾಡಲು ಅಡುಗೆ ಮನೆಗೆ ಹೋದ್ಲು. ಯಶ್ ನಗ್ತಾ ಒಳಗೆ ಹೋಗಿ ಅವಳು ಹೇಳಿದಂತೆ 2 ನಿಮಿಷಗಳಲ್ಲಿ ಫ್ರೆಶ್ ಆಗಿ ಬಂದ. ಅವನು ಬಂದ ಕೂಡಲೇ ಎಲ್ಲವನ್ನ ಬಡಿಸಿ ದೂರ ಹೋಗಲು ಹೋಗ್ತಿದ್ದಾಗ ಯಶ್ ತಕ್ಷಣ ಅವಳ ಕೈಯನ್ನು ಹಿಡಿದುಕೊಂಡ. ಪ್ರಶ್ನಾರ್ಥಕವಾಗಿ ಅವನ ಕಡೆ ನೋಡಿದ್ಲು. ತಿನ್ನೋ ತನಕ ಕೂಡ ಸಾಥ್ ಕೊಡೋದಿಲ್ವಾ ಅಂತ ಅವಳನ್ನು ನೋಡ್ತಾ ಕೇಳ್ದ. ಕೆಲವು ಕ್ಷಣಗಳು ಅವನ ಕಡೆ ನೋಡಿ ಅವನ ಪಕ್ಕದಲ್ಲಿ ಕುರ್ಚಿಯಲ್ಲಿ ಕೂತ್ಲು. ತಿಂತಿದ್ದ ಯಶ್, ನೀನೇ ಅಡುಗೆ ಮಾಡಿದ್ಯಾ ಅಂತ ಕೇಳ್ದ. ಅರ್ಥ ಆಗದೆ ಅವನ ಕಡೆ ನೋಡಿದ್ಲು. ಅಂದರೆ ಮಧ್ಯಾಹ್ನ ತಿಂದದಕ್ಕೂ ಈಗಿನದಕ್ಕೂ ರುಚಿ ಸ್ವಲ್ಪ ಬದಲಾಗಿದೆ, ಡಿಫ್ರೆಂಟ್ ಅನ್ನಿಸ್ತು, ಅದಕ್ಕೆ ಕೇಳಿದೆ. ಚೆನ್ನಾಗಿದೆಯಾ ಅಥವಾ ಇಲ್ವಾ ಅಂತ ಅರ್ಥವಾಗದೇ ಇಲ್ಲ ಸತ್ಯಾಗೆ. ಅವನಿಗೇನಾದರೂ ಇಷ್ಟ ಆಗಲಿಲ್ವೇನೋ ಅಂತ ಕ್ಷಮಿಸಿ, ಮಧ್ಯಾಹ್ನ ಅಮ್ಮ ಮಾಡಿದ್ರು, ರಾತ್ರಿ ಯಾವಾಗಲೂ ನಾನು ಮಾಡ್ತೀನಿ. ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿರ್ತಾರೆ, ಅದಕ್ಕೆ ರಾತ್ರಿ ಅಡುಗೆನ ನಾನೇ ಯಾವಾಗಲೂ ಆಫೀಸ್ನಿಂದ ಬಂದ ಕೂಡಲೇ ಮಾಡ್ತೀನಿ. ಯಾವಾಗಲಾದರೂ ತಡ ಆದರೆ ಅಮ್ಮ ಮಾಡ್ತಾರೆ. ನಿಮ್ಗೆ ಇಷ್ಟ ಆಗಲಿಲ್ವೇನೋ, ಹಾಗಾದರೆ ಬೇರೆ ಏನಾದರೂ ಮಾಡಲಾ ಅಂದು ತಕ್ಷಣ ಎದ್ದು ಕೇಳಿದ್ಲು ಅವನನ್ನು ನೋಡ್ತಾ. ಅವಳು ನಿಜವಾಗಿಯೂ ಹೋಗ್ತಾಳೆ ಅಂತ ತಕ್ಷಣ ಅವಳ ಕೈ ಹಿಡ್ಕೊಂಡು, ನಾನು ಹೇಳಿದ್ನ ಇಷ್ಟ ಆಗಿಲ್ಲ ಅಂತ? ಅದ್ಭುತವಾಗಿದೆ. ಅವನ ಕಡೆ ಅನುಮಾನದಿಂದ ನೋಡಿದ್ಲು.
ನಿಜ, ನನ್ನ ನಂಬು ಅಂತ. ನನ್ನ ಅದೃಷ್ಟ ಏನೋ ಗೊತ್ತಿಲ್ಲ, ಮೂವರು ಅಮ್ಮಂದಿರ ಅಡುಗೆ ತಿಂದೆ. ಬೆಳಗ್ಗೆ ಮನು, ಮಧ್ಯಾಹ್ನ ನಿಮ್ಮಮ್ಮ, ಈಗ ನೀನು. ಊಟದ ಬಳಿ ಹೆಂಡತಿ ಕೂಡ ಅದನ್ನೇನೋ ಅಂತಾರಲ್ವ, ಅದೇನದು? ಹಾಂ, ಭೋಜಿ ಶುಮಾತ ಅಂತ. ನಿಜವಾಗ್ಲೂ ಇಷ್ಟು ರುಚಿಯಾಗಿ ನಾನು ಪ್ರತಿದಿನ ಅಡುಗೆ ಮಾಡಿಕೊಟ್ರೆ ಆಮೇಲೆ ನೀನು ಪ್ರತಿದಿನ ನನ್ನ ಭಾರನ ಸಹಿಸೋದು ಕಷ್ಟ ಆಗಿಬಿಡುತ್ತೆ. ಬಂಡೆ ಕಲ್ಲಿನ ಕೆಳಗೆ ಮಲ್ಲಿಗೆ ಹೂವಿನಾಗತ್ತೆ ನಿನ್ನ ಪರಿಸ್ಥಿತಿ. ಯೋಚಿಸ್ಕೊ ಚೆನ್ನಾಗಿ. ಅದಕ್ಕೆ ಆಗಾಗ ಏನು ಮಾಡ್ತೀಯಾ ಅಂದರೆ ಅಡುಗೆಯನ್ನು ಹಾಳು ಮಾಡ್ತಿರು. ನಿನ್ನ ಅಡುಗೆ ತಿಂದು ನನಗೆ ಅಹಂಕಾರ ಹೆಚ್ಚಾಗದಂತೆ ಇರಲು ಈ ಪ್ರಪಂಚದಲ್ಲಿ ಮನು ನೀನು ಬಿಟ್ಟರೆ ಬೇರೆ ಯಾರೂ ಇಷ್ಟು ಚೆನ್ನಾಗಿ ಅಡುಗೆ ಮಾಡೋದಿಲ್ಲ ಅಂತ. ನಾನು ನಿನ್ನ ಮೇಲೆ ಏರಿ ಕುಳಿತುಕೊಳ್ತೀನಿ, ಸರಿನಾ? ಮಾಡ್ತೀಯಾ ನಾನು ಹೇಳ್ದಂತೆ? ಸತ್ಯ ಸಂಪೂರ್ಣವಾಗಿ ದಿಗ್ಭ್ರಾಂತಳಾದ್ಲು ಅವನ ಮಾತುಗಳಿಗೆ ಮತ್ತು ವರ್ತನೆಗೆ. ಪ್ರತಿ ಮಾತಿನಲ್ಲಿ ವಿಪರೀತವಾದ ಪ್ರೀತಿ, ಮಮತೆ. ಈಗ ಅವನ ಕಣ್ಣುಗಳಲ್ಲಿರೋ ಭಾವನೆ ಅವಳಿಗೆ ಚೆನ್ನಾಗಿ ಅರ್ಥ ಆಗ್ತಿದೆ. ಅವಳಿಗೆ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಅವನು ತಿನ್ನೋ ತನಕ ಮೌನವಾಗಿದ್ದು ಬಿಟ್ಲು. ತಿಂದ ನಂತರ ಎಲ್ಲವನ್ನ ಸರಿಪಡಿಸಿ ಒಳಗೆ ಹೋಗಿ ಒಂದು ಕವರ್ ತೆಗೆದು ಅವನ ಕೈ ಕೊಟ್ಲು. ಏನು ಎಂಬ ಹಾಗೆ ನೋಡ್ದ ಅವನು ಅವಳ ಕಡೆ. ನೀವು ಸೂಟ್ನಲ್ಲಿದ್ದೀರಾ ಅಲ್ವಾ? ಇವು ಶಕ್ತಿ ಡ್ರೆಸ್ಗಳು, ಹೊಸದು, ಇದುವರೆಗೂ ಒಂದು ಸಲ ಕೂಡ ಹಾಕಿಲ್ಲ. ಕ್ಯಾಶುವಲ್ ವೇರ್ ಅಂದರೆ ನೈಟ್ ಡ್ರೆಸ್, ಅದಕ್ಕೆ ನಿಮ್ಗೆ ಕೊಡ್ತಿದ್ದೀನಿ. ನೀವು ಈ ಡ್ರೆಸ್ನಲ್ಲಿ ಮಲಗೋದು ಕಷ್ಟ ಆಗುತ್ತೇನೋ? ಯಶ್ ಸಣ್ಣದಾಗಿ ನಗ್ತಾ, ಹೊಟ್ಟೆ ತುಂಬ ಊಟ ಹಾಕಿದ್ರಿ, ನನ್ನ ಅಗತ್ಯನ ಗುರುತಿಸಿದ್ರಿ, ಹಾಗಾದರೆ ನನ್ನ ಜೊತೆ ಒಳಗೆ ಬರ್ತೀಯಾ ಅಂತ ತರಲೆತನದಿಂದ ಕೇಳ್ದ. ಸತ್ಯ ಅವನ ನೋಟಕ್ಕೆ ಮತ್ತು ಮಾತಿಗೆ ತಡಬಡಾಯಿಸಿದ್ಲು. ಅವಳನ್ನು ನೋಡ್ತಾ, ಇನ್ನೂ ನನ್ನ ಮನಸ್ಸಿನ ಭಾವನೆ ಅರ್ಥ ಆಗ್ತಿಲ್ವಾ? ಅವಳ ಕೈ ಹಿಡ್ಕೊಂಡು ತನ್ನ ಕಡೆ ಎಳೆದುಕೊಂಡ. ಅವನು ಹಾಗೆ ಮಾಡ್ತಾನೆ ಅಂತ ಊಹಿಸದ ಸತ್ಯ ಹೋಗಿ ಅವನ ಎದೆ ಮೇಲೆ ಬಿದ್ಲು. ಅವಳ ಸುತ್ತಲೂ ಕೈ ಹಾಕಿ, ಒಳಗೆ ಬರ್ತೀಯಾ? ಇಬ್ಬರನ್ನೂ ಒಟ್ಟಿಗೆ ಕೊಡ್ತೀನಿ, ನೀ ಹೆಚ್ಚು ಕಷ್ಟಪಡದೆ ಅಂದ ಅವಳ ಸೊಂಟ ಸುತ್ತಲೂ ಕೈಗಳನ್ನ ಬಿಗಿದು. ಮುಖದ ಮೇಲೆ ಬಿದ್ದಿದ್ದ ಕೂದಲನ್ನು ಸರಿಪಡಿಸ್ತಾ ಅವಳ ಕಣ್ಣುಗಳಲ್ಲಿ ತರಲೆತನದಿಂದ ನೋಡ್ತಾ ತೀಕ್ಷ್ಣವಾಗಿ ಮಾತಾಡ್ತಾ ಸೊಂಟದ ಬಳಿ ಕೈಯಿಂದ ಕೆಲಸ ಹೇಳ್ತಿದ್ದಾನೆ ಅವಳ ಸೊಂಟದ ಮಡಿಕೆಯ ರಹಸ್ಯವನ್ನು ಬಯಲು ಮಾಡಲು. ಹಾಗೂ ನಿನ್ನ ನೋಡಿದ್ರೆ ಅಪ್ಪ ಅಮ್ಮ ತಲೆ ಮೇಲೆ ಇಟ್ಕೊಳ್ತಾರೆ ಗೊತ್ತಾ, ಹಸಿಮಣ್ಣಿನಿಂದ ಮಾಡಿದ ಬಂಗಾರದ ಗೊಂಬೆ ನಮ್ಮ ಮನೆಗೆ ಬಂದಿದೆ ಅಂತ. ಏನು ಒಂದು ಅರ್ಧ ಗಂಟೆ ಕಾಯು, ಮಲ್ಲಿಗೆ ಹೂಗಳನ್ನ ಕೂಡ ತರ್ತೀನಿ. ಸೀರೆ ಜಡೆ ಸರಿಯಾಗಿದೆ, ಹೂವು ಒಂದಿಲ್ಲ, ಏನು ಒಪ್ಕೊಳ್ತೀಯಾ ಅಂತ ಕಣ್ಣು ಮಿಟುಕಿಸ್ದ. ಸತ್ಯ ಅವನ ಕೈ ಕವರ್ ಕೊಟ್ಟು ತುಂಬ ಕಷ್ಟಪಟ್ಟು ಅವನ ಅಪ್ಪುಗೆಯನ್ನು ಬಿಡಿಸ್ಕೊಂಡು ತಕ್ಷಣ ಮನು ರೂಮ್ಗೆ ಹೋಗಿ ಬಾಗಿಲು ಹಾಕೊಂಡ್ಳು. ವೇಗವಾದ ಉಸಿರಾಟ ಇನ್ನೂ ನಿಯಂತ್ರಣಕ್ಕೆ ಬರ್ತಿಲ್ಲ. ಅದಕ್ಕೆ ಸೇರ್ಕೊಂಡು ಹೃದಯದ ವೇಗ ಕೂಡ ಗೊತ್ತಿಲ್ಲದೆ ಕೆನ್ನೆಗಳಲ್ಲಿ ಸಣ್ಣ ನಾಚಿಕೆ ಬಂದು ಸೇರ್ಕೊಂತು. ದೇಹ ಇನ್ನೂ ಸಣ್ಣದಾಗಿ ನಡುಗ್ತಿತ್ತು. ಅವನು ತನ್ನನ್ನು ಹಿಡ್ಕೊಂಡು ಪ್ರತಿಯೊಂದು ಜಾಗದಲ್ಲಿ ಅವನ ಪರಿಮಳ ತನ್ನ ದೇಹದಿಂದ ಬರ್ತಿದೆ. ಎದೆಯ ತುಂಬ ಆ ಪರಿಮಳವನ್ನು ಆಸ್ವಾದಿಸಿ ತನ್ನಲ್ಲಿಯೇ ನಗ್ತಾ ಹೋಗಿ ಬೆಡ್ ಮೇಲೆ ಮಲ್ಕೊಂಡ್ಬಿಟ್ಲು.
ಅವಳಷ್ಟು ವೇಗವಾಗಿ ಓಡ್ತಿದ್ದಾಗ ಯಶ್ ನಗ್ತಾ, ಲವ್ you ಸತ್ಯ, ನಿಜವಾಗ್ಲೂ ತುಂಬ ಇಷ್ಟ ಆದೆ. ನೀನು ಎಷ್ಟು ಅಂದರೆ ಹೇಳೋದಕ್ಕಾಗೋದಿಲ್ಲ. ನಿನ್ನ ಉತ್ತರಕ್ಕೆ ಕಾಯ್ತಿದ್ದೀನಿ. ಸ್ವಲ್ಪ ಕೆಲಸದಲ್ಲಿ ಬ್ಯುಸಿಯಾಗಿದ್ದೀನಿ, ಕೇಸ್ಗಳಿವೆ, ಅವು ಕ್ಲಿಯರ್ ಆದ ಕೂಡಲೇ ನಿನ್ನ ಒಂದು ಒಳ್ಳೆ ಜಾಗ ಕರ್ಕೊಂಡು ಹೋಗಿ ನನ್ನ ಮನಸ್ಸಿನ ಮಾತನ್ನು ಹೇಳ್ತೀನಿ ಅಂತ ಒಳಗೆ ಹೋಗಿ ಬಾಗಿಲು ಹಾಕೊಂಡ. ರಾತ್ರಿ 12 ಆದರೂ ವಿನಯ್ ಮನೆಗೆ ಬಂದಿಲ್ಲ. ಈ ಮಧ್ಯೆ ವಿನಯ್ ರೀತಿ ಸಂಪೂರ್ಣವಾಗಿ ಬದಲಾಗಿದೆ. ತಿಂಗಳಿಗೆ ಒಬ್ಬ ಗರ್ಲ್ ಫ್ರೆಂಡ್ ಬದಲಾಗ್ತಾಳೆ, ತಿಂಗಳಿಗೆ ಒಬ್ಬಳ ಜೊತೆ ಅವರ ಜೊತೆ ಸಂಬಂಧವನ್ನು ನಿರ್ವಹಿಸ್ತಿದ್ದಾನೆ, ಹೊಸಬರ ಜೊತೆ. ವಿಕ್ರಮ್ ತುಂಬ ತಾಳ್ಮೆ ಕೊಂಡು ಕುಳಿತಿದ್ದ ವಿನೋದ್ ಮ್ಯಾನ್ಷನ್ನಲ್ಲಿ. ರಾತ್ರಿ 12 ಗಂಟೆ ದಾಟಿದ ನಂತರ ಮನೆಗೆ ಬಂದ ವಿನಯ್ ತನ್ನ ಮನೆಯಲ್ಲಿ ಅಣ್ಣನನ್ನು ನೋಡಿದ ಕೂಡಲೇ ಆಶ್ಚರ್ಯಪಟ್ಟ. ತಮ್ಮನ ಪರಿಸ್ಥಿತಿ ನೋಡಿದ ಕೂಡಲೇ ವಿಕ್ರಮ್ಗೆ ಕೋಪ ಹೆಚ್ಚಾಯಿತು. ಈ ಸಮಯದಲ್ಲಿ ಅಣ್ಣನನ್ನು ತನ್ನ ಮನೆಯಲ್ಲಿ ನೋಡಿ ವಿನೋದ್ ಸಿಕ್ಕಿಬಿದ್ದ ಹಾಗೆ ನಿಂತುಬಿಟ್ಟ. ವಿಕ್ರಮ್ ಹತ್ತಿರಕ್ಕೆ ಬರ್ತಿದ್ದಂತೆ ಮದ್ಯದ ವಾಸನೆ ಅವನಿಂದ ದೂರ ನಿಂತು ಅವನ ಕಡೆ ನೋಡ್ತಿದ್ದಾನೆ. ವಿನಯ್ ತಲೆ ತಗ್ಸ್ಕೊಂಡು, ಕ್ಷಮಿಸಿ ಅಣ್ಣಯ್ಯ ಅಂದ. ಯಾಕೆ? ಅವನ ಕಡೆ ನೇರವಾಗಿ ನೋಡ್ತಾ ಅಂದ. ಅಂದರೆ ಕುಡಿದು ಮನೆಗೆ ಬಂದೆ ಅಲ್ವಾ, ಇದಕ್ಕೆ ಕ್ಷಮೆ ಹೇಳ್ತಿದೀಯಾ ನೀನು? ಅಂದರೆ ನಿನಗೆ ನಾನು ಇಟ್ಕೊಂಡ ಸಂಬಂಧಗಳು ಇಷ್ಟ ಇಲ್ಲ ಅಲ್ವಾ, ಇದಕ್ಕೆ ಕ್ಷಮೆ ಹೇಳ್ತಿದ್ಯಾ? ಅಂದರೆ ಈ ಮಧ್ಯೆ ವ್ಯವಹಾರವನ್ನು ಸ್ವಲ್ಪ ನಿರ್ಲಕ್ಷ್ಯ ಮಾಡಿದೆ ಅಲ್ವಾ, ಆಫೀಸ್ಗೆ ಸರಿಯಾಗಿ ಬರ್ತಿಲ್ಲ, ಅದಕ್ಕೆ ಹೇಳ್ತಿದ್ದೀನಿ. ವಿಕ್ರಮ್ ಅವನ ಹತ್ರ ಬಂದು, ನೀನೇನು ಮಾಡ್ತಿದ್ಯಾ ಅಂತ ನಿನಗೆ ಅರ್ಥ ಆಗ್ತಿದೆಯಾ? ಇದಕ್ಕೂ ಮೊದಲು ಹೇಗಿರ್ತಿದ್ದೆ, ಹೀಗೆ ಯಾಕೆ ಹೀಗಾಗ್ಬಿಟ್ಟೆ? ವಿಕ್ರಮ್ ತಮ್ಮ ಅಂದರೆ ಹೇಗಿರಬೇಕು? 2 ವರ್ಷಗಳ ಹಿಂದೆ ಒಂದು ಊಹೆಯ ಪ್ರಪಂಚದಲ್ಲಿದ್ದೆ. ಆಗ ನಿನ್ನ ನೋಡಿದ್ರೆ ಪ್ರಪಂಚದಲ್ಲಿರೋ ಎಲ್ಲ ಸಂತೋಷ ನಿನ್ನ ಬಳಿಯೇ ಇರೋ ಹಾಗೆ ಅನ್ನಿಸ್ತಿತ್ತು. ಕಾರಣ ಗೊತ್ತಿಲ್ಲದಿದ್ದರೂ ನೀನು ಸಂತೋಷವಾಗಿದೆಯಾ, ಅದೇ ಸಾಕು ಅಂದ್ಕೊಳ್ತಿದ್ದೆ. ಸರಿಯಾಗಿ 5 ದಿನಗಳ ಕೆಲಸ ಮಾಡಿ 2 ದಿನಗಳು ನಿನಗೆ ಇಷ್ಟ ಬಂದ ಹಾಗೆ ತಿರುಗಾಡ್ತಿದ್ದೆ. ಎಲ್ಲಿಗೋ ಹೋಗ್ಬಿಡ್ತಿದ್ದೆ, ಎಲ್ಲಿಗೆ ಅಂತಾನೂ ಗೊತ್ತಿಲ್ಲ. ಈ ಪ್ರಪಂಚದಿಂದ ಮಾಯವಾಗಿ ಹೋದ ಹಾಗಿರ್ತಿದ್ದೆ ಆ 2 ದಿನಗಳು. ಮತ್ತು ಸರಿಯಾಗಿ ಸೋಮವಾರದಿಂದ ಶುಕ್ರವಾರದವರೆಗೆ ಒಂದು ಕ್ಷಣ ಕೂಡ ತಡ ಮಾಡದೆ ಎಲ್ಲವನ್ನು ಮುಗಿಸ್ತಿದ್ದೆ. ವಿಕ್ರಮ್ ಹೇಳ್ತಿರುವುದನ್ನೆಲ್ಲ ವಿನಯ್ ಸುಮ್ಮನೆ ತಲೆ ತಗ್ಗಿಸ್ಕೊಂಡು ಕೇಳ್ತಾ ಇದ್ದ. ನಂತರ 6 ತಿಂಗಳು ಯಾರಿಗೂ ಏನು ಹೇಳದೆ ಯಾವ ನೋವನ್ನು ಅನುಭವಿಸ್ತೀಯೋ ಗೊತ್ತಿಲ್ಲ, ಸಂಪೂರ್ಣವಾಗಿ ಖಿನ್ನತೆಯಲ್ಲಿ ಉಳಿದುಬಿಟ್ಟೆ. ಸರಿ ಅಂತ ಮನೋವೈದ್ಯರು ಕೌನ್ಸಿಲಿಂಗ್ ಮಾಡಿದ್ರೆ ಆ ನಂತರ ಹೀಗೆ ಬದಲಾಗ್ಬಿಟ್ಟೆ. ಪ್ರತಿದಿನ ಒಬ್ಬ ಹುಡುಗಿ, ಮಜಾ, ಕುಡಿಯೋದು, ತಿರುಗೋದು, ಸಂಪೂರ್ಣವಾಗಿ ನಿರ್ಲಕ್ಷ್ಯಕ್ಕೆ ಬಂದುಬಿಟ್ಟಿದ್ದೀನಿ ನಿನ್ನಲ್ಲಿ. ಆಫೀಸ್ ಮೀಟಿಂಗ್ಗೆ ಹಾಜರಾಗ್ತಿಲ್ಲ, ವ್ಯವಹಾರಗಳನ್ನ ನೋಡ್ತಿಲ್ಲ, ಅಷ್ಟಕ್ಕೂ ಆಫೀಸಿಗೆ ಸರಿಯಾಗಿ ಬರ್ತಿಲ್ಲ. ನಾನು ಭಾರತವನ್ನು ದಾಟದೆ 5 ವರ್ಷಗಳಾಯಿತು. ನಿನಗೆ ಅರ್ಥ ಆಗ್ತಿದೆಯಾ? 5 ವರ್ಷಗಳಿಂದ ನಾನು ಎಲ್ಲಿಗೂ ಹೋಗಿಲ್ಲ. ಕೇವಲ ಇಲ್ಲಿ 2 ದಿನಗಳು ಇದ್ದು ಹೋಗೋಣ ಅಂದ್ಕೊಂಡ ನಾನು 5 ವರ್ಷಗಳಿಂದ ಇಲ್ಲೇ ಇದ್ದೀನಿ. ಎಲ್ಲ ವ್ಯವಹಾರಗಳ ಮೀಟಿಂಗ್ಗಳನ್ನ ಇಲ್ಲಿಂದಲೇ ನಿರ್ವಹಿಸ್ತಿದ್ದೀನಿ. ನೀನು ಎಲ್ಲವನ್ನ ಬಿಟ್ಟು ತಿರುಗ್ತಿದೀಯಾ? ಉಳಿದವರೆಲ್ಲ ನಿನ್ನ ಬಗ್ಗೆ ಎಷ್ಟು ನೋವು ಪಡ್ತಾರೆ ಗೊತ್ತಾ ನಿನಗೆ? ಕನಿಷ್ಠ ಅಪ್ಪ ಅಮ್ಮ ಕೂಡ ನೆನಪಿಗೆ ಬರ್ತಿಲ್ಲ ನಿನಗೆ. ನಿನಗಿಷ್ಟ ಬಂದ ಹಾಗೆ ತಿರುಗಿದ್ರೆ ಸಾಕು ಅಂದ್ಕೊಂಡ್ಯಾ?
ವಿನಯ್ ಏನು ಹೇಳೋದಕ್ಕಾಗ್ತಿಲ್ಲ. ಕ್ಷಮಿಸು ಅಣ್ಣಯ್ಯ, ನಾಳೆಯಿಂದ ಸರಿಯಾಗಿ ಬರ್ತೀನಿ ಆಫೀಸ್ಗೆ. ಕ್ಷಮಿಸು ಅಂದರೆ ಸಾಕಾಗುತ್ತಾ ಇಷ್ಟು ದಿನ ನೀನು ಮಾಡಿದ್ದಕ್ಕೆ ವಿನಯ್? ಸಮಸ್ಯೆಯನ್ನು ಗುರುತಿಸಿ ಅದರ ಮೇಲೆ ಹೋರಾಡೋ ಮಾರ್ಗವನ್ನು ಯೋಚಿಸು ಅಷ್ಟೇ ಹೊರತು ಸಮಸ್ಯೆಯಿಂದ ದೂರ ಓಡಬೇಕು ಅಂತ ನೋಡಬೇಡ. ನೀನು ನಿನ್ನ ಸಮಸ್ಯೆ ಏನು ಅಂತ ಗೊತ್ತಿಲ್ಲದೆ ದೂರ ಓಡ್ತಿದ್ಯಾ. ಯಾರಿಗೂ ಹೇಳೋದಕ್ಕಾಗೋದಿಲ್ಲ ಅಣ್ಣಯ್ಯ ನನ್ನ ನೋವನ್ನು. ಮನಸ್ಸಿನಲ್ಲಿ ಮೌನವಾಗಿ ಅತ್ತ ವಿನಯ್. ಈ ರೀತಿ ಆದರೂ ತಮ್ಮನ ಮನಸ್ಸಿನಲ್ಲಿರೋದನ್ನು ಹೊರಹಾಕ್ತಾನೆ ಅಂದ್ಕೊಂಡ್ರೆ ವಿನಯ್ ಸುಮ್ಮನೆ ಇದ್ದದ್ರಿಂದ ವಿಕ್ರಮ್ ಏನು ಮಾಡಲಾಗದೆ, ನಾಳೆ ಬೆಳಿಗ್ಗೆ ನಾನು UKಗೆ ಹೋಗ್ತಿದ್ದೀನಿ, ಹೊರಗೆ ನಂಗೆ ತುಂಬ ಪ್ರಮುಖ ಮೀಟಿಂಗ್ಗಳಿವೆ, ಒಂದು ವಾರದ ನಂತರ ಬರ್ತೀನಿ, ಇದ್ರೊಳಗೆ ಆಫೀಸ್ ಎಲ್ಲವನ್ನು ನಾನು ನೋಡ್ಕೊಳ್ತೀನಿ ಅಣ್ಣಯ್ಯ ಅಂದ ಅವನ ಕಡೆ ತಲೆ ಎತ್ತಿ. ಹಾಗಾದರೆ ಮುಖ್ಯ ವಿನ್ಯಾಸಕನ ಪೋಸ್ಟ್ ಯಾರಿಗೆ ಕೊಟ್ಟಿದೀಯಾ? ಅದು ಅಣ್ಣಯ್ಯ, ಅದು ಅಂತ ಹೇಳ್ತಿದ್ದ ವಿನಯನ್ನ ನೋಡಿ ಕೇವಲ ಸುಮ್ಮನಿರು ವಿನಯ್, ನಿನ್ನಿಂದ ನಾನಿದನ್ನು ನಿರೀಕ್ಷೆ ಮಾಡಿರಲಿಲ್ಲ. ನಾವು ಯಾವಾಗಲಾದರೂ ಪ್ರತಿಭೆಗೆ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕು, ಹೀಗೆ ಶಿಫಾರಸುಗಳಿಗೆಲ್ಲ. ಯಾರು ನಿನ್ನ ಸ್ನೇಹಿತ ಶಿಫಾರಸು ಮಾಡಿದ ಅಂತ ಯಾರಿಗಾದರೂ ಕೊಡ್ತೀಯಾ? ನಾಳೆ ಏನಾದರೂ ಆದರೆ ನಿನ್ನ ಸ್ನೇಹಿತ ಸಹಿಸ್ಕೊಳ್ತಾನ ಆ ನಷ್ಟವನ್ನು? ಅದು ಎಷ್ಟು ಸಮರ್ಪಿತ ಪೋಸ್ಟ್ ಗೊತ್ತಾ? ಮುಖ್ಯ ವಿನ್ಯಾಸಕರನ್ನ ಯಾವಾಗಲೂ ನನ್ನ ಕ್ಯಾಬಿನ್ನ ಮುಂದೆ ಇಟ್ಕೊಳ್ತೀನಿ. ಯಾಕೊತ್ತಾ? ಅವರ ವಿನ್ಯಾಸಗಳ ಮೇಲೆ ನಮ್ಮ ಬ್ರ್ಯಾಂಡ್ ಎಲ್ಲವೂ ಅವಲಂಬಿಸಿರುತ್ತೆ. ಅಣ್ಣಯ್ಯ ತುಂಬ ಪ್ರತಿಭಾವಂತ ವ್ಯಕ್ತಿ, ಅಮೇರಿಕಾ ವಿಶ್ವವಿದ್ಯಾನಿಲಯದಲ್ಲಿ PG ಮಾಡಿದ್ದಾರೆ ವಿನ್ಯಾಸದಲ್ಲಿ, ಹಾಗೂ ಅಲ್ಲೇ ಒಂದು ವರ್ಷ ಕೆಲಸ ಕೂಡ ಮಾಡಿದ್ದಾರೆ. ತುಂಬ ಒಳ್ಳೆಯ ಅನುಭವ ಇದೆ. ಒಂದು ಸಲ ನೀನು ನೋಡು, ಇಷ್ಟ ಆಗದಿದ್ದರೆ. ಇದೇನಾದರೂ ಅಡುಗೆ ಅಂದ್ಕೊಂಡ್ಯಾ? ಒಂದು ಸಲ ನೋಡಿ ಪ್ರಯೋಗ ಮಾಡಿ ಇಷ್ಟ ಆಗದಿದ್ದರೆ ಬಿಸಾಡೋದಕ್ಕೆ? ಒಂದು ವಿನ್ಯಾಸ ಅನುಮೋದನೆ ಆಗಿದೆ ಅಂದರೆ ಅದರ ಮೇಲೆ ಕೆಲವು ಕೋಟಿ ಖರ್ಚಾಗುತ್ತೆ. ಅದೇ ವಿನ್ಯಾಸ ವಿಫಲವಾದರೆ ಕೆಲವು ಕೋಟಿಗಳ ನಷ್ಟ ಬರುತ್ತೆ. ಏನಾದರೂ ಸ್ವಲ್ಪ ವ್ಯತ್ಯಾಸ ಬಂದರೆ ನಷ್ಟನ ಸಂಪೂರ್ಣವಾಗಿ ಸಹಿಸಿಕೊಳ್ಳೋದಕ್ಕೆ ನೀನು ಸಿದ್ಧನಾಗಿರು. ನಮ್ಮ ಬ್ರ್ಯಾಂಡ್ನ ನಂಬಿಕೆಯನ್ನು, ಹೆಸರನ್ನು ಮತ್ತು ನಮ್ಮ ಷೇರುದಾರರ ಕಷ್ಟವನ್ನು ನಾನು ಪಣವಾಗಿಡಲಿಲ್ಲ. ಬೆಳಿಗ್ಗೆ ಆಫೀಸ್ ಸಮಯಕ್ಕೆ ಮಾಡಬೇಕಾದ ಕೆಲಸ ಇದೆ, ಅಲ್ಲಿ ಸಹಿ ಮಾಡಿ ನಾನು ಹೋಗ್ತಿದ್ದೀನಿ. ಇದರೊಳಗೆ ನೀನು ಅಲ್ಲಿರಬೇಕು. ಮತ್ತೆ ಹೇಳ್ತಿದ್ದೀನಿ, ಸಮಸ್ಯೆಗಳನ್ನ ಎದುರಿಸೋದನ್ನು ಕಲಿ, ಓಡಿ ಹೋಗೋದಲ್ಲ. ಮತ್ತೊಂದು ಮಾತು, ಏನು ಮಾತಾಡೋಣ. ವಿಕ್ರಮ್ ಅಲ್ಲಿಂದ ಹೊರಟು ಹೋದ. ವಿನಯ್ ಸುಸ್ತಾಗಲೇ ಸೋಫಾದಲ್ಲಿ ಕುಸಿದ್ಬಿಟ್ಟ. ಗೊತ್ತಿಲ್ಲದೆ ಹಿಂದಿನ ನೆನಪುಗಳಿಂದ ಹೃದಯ ಭಾರವಾಗ್ಬಿಟ್ಟಿತ್ತು. ಯಾವಾಗ ಅದರಲ್ಲಿ ಏನು ನಿದ್ರೆ ಮಾಡಿದನೋ ಗೊತ್ತಾಗಲೇ ಇಲ್ಲ. ಕತೆ ಮುಂದುವರಿಯುತ್ತೆ. Thank you.